Agni, forever on fire.
C.P Yogeshwar ಅವ್ರಿಗೆ ಯಾವ ಕಡೆಯಿಂದ ಅಫಿಷಿಯಲ್ ಕನ್ಫರ್ಮೇಷನ್ ಬಂದಿದೆಯೋ ಗೊತ್ತಿಲ್ಲ. ಕುಮಾರಸ್ವಾಮಿ ಅವರು ಹೇಳಿದ್ರು ಅಂತ ಹೇಳಿ ಮೈತ್ರಿ ಪಕ್ಷದ ಕಡೆಯಿಂದನೇ ನಾನೇ ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಅಂತ ಹೇಳಿ ಯೋಗೀಶ್ವರ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಒಂದು ಕಡೆ BJP JDS ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಎಲ್ಲಿಯೂ ಕೂಡ BJP ಆಗಲಿ JDS ಆಗಲಿ ಅಫಿಷಿಯಲ್ ಆಗಿ ಚನ್ನಪಟ್ಟಣದ ಉಪಚುನಾವಣೆಗೆ ನಮ್ಮ ಕಡೆಯಿಂದ ಕ್ಯಾಂಡಿಡೇಟ್ ಇವರೇ, ಮೈತ್ರಿ ಕಡೆಯಿಂದ ಇಂಥವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದು ನಾವು ನೋಡಿಲ್ಲ, ನಾವು ಕೇಳಿಲ್ಲ. ಅಟ್ the same time ಈ ವಿಚಾರಕ್ಕೆ ರಾಜ್ಯದ ಉಪಚುನಾವಣೆಗಳಿಗೆ ಸಂಬಂಧಪಟ್ಟಂತೆ BJP ನಾಯಕರಾಗಲಿ JDS ನಾಯಕರಾಗಲಿ ಒಂದು ಕಡೆ ಕೂತು ಸಭೆ ಮಾಡಿದ್ದು ನಮಗೆ ಗೊತ್ತಿಲ್ಲ, ಅಥವಾ ಹೈಕಮಾಂಡ್ನಿಂದ ಆದೇಶ ಬಂದಿರತಕ್ಕಂಥ ಪ್ರತಿ ಕೂಡ ನಮ್ಮ ಬಳಿಯಲ್ಲಿ ಇಲ್ಲ. ಇದ್ದರೆ ಓಕೆ, ಅದನ್ನು ತೋರಿಸ್ತೀವಿ ನಾವು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇದ್ದಕ್ಕಿದ್ದಂತೆಯೇ ಎದ್ದು ಬಂದಂಥ C.P Yogeshwar ಅವರು ಕಾಲ ಯಾಕೋ ಮಿಂಚ್ತಾ ಇದೆ, ಇನ್ನೇನೋ ಕಷ್ಟ ಆಗಬಹುದೇನೋ ಅನ್ನೋ ಕಾರಣಕ್ಕೇನೋ ಗೊತ್ತಿಲ್ಲ ನಮಗೆ, ಅಥವಾ ಕುಮಾರಸ್ವಾಮಿ ಅವರೇ ಹೇಳಿದ್ದಾರೋ ಏನೋ ಅದು ನಮಗೆ ಗೊತ್ತಿಲ್ಲ. ಇದು ಕುಮಾರಸ್ವಾಮಿ ಅವರು ಹಾಗೂ ಯೋಗೀಶ್ವರ್ ಅವ್ರ ನಡುವೆ ಇಂಥ ಮಾತುಕತೆ ನಡೆದಿರಬಹುದಾ? ಕಾರಣ ಇಷ್ಟೇ, ಅದೇನೋ ಕುಮಾರಸ್ವಾಮಿ ಅವರು ತಮ್ಮ ಮಗ ನಿಖಿಲ್ ಅವರನ್ನು ಚನ್ನಪಟ್ಟಣಕ್ಕೆ ನಿಲ್ಲಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿತ್ತು. ಮಂಡ್ಯದಲ್ಲಿ ಏನೋ ಜನಗಳನ್ನು ಇಟ್ಕೊಂಡು ಕೂರಿಸ್ಕೊಂಡು ಮಾತನಾಡ್ತಾ ಇದ್ದಾರೆ ಅಂತ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಯೋಗೀಶ್ವರ್ಗೆ ಕಷ್ಟ ಆಗಬಹುದೇನೋ ಅಂತ ರಾಜಕೀಯ ಭಾವನೆ ಶುರುವಾಗಿತ್ತು. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಇದ್ದಕ್ಕಿದ್ದಂತೆ ಎದ್ದು ಬಂದಂಥ ಯೋಗೀಶ್ವರ್ ಅವರು ಇದೀಗ ಮೈತ್ರಿ ಪಕ್ಷಗಳಿಂದನೇ ನಾನೇ ಕ್ಯಾಂಡಿಡೇಟ್ ಚನ್ನಪಟ್ಟಣಕ್ಕೆ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟು ಸುಲಭಕ್ಕೆ ತೀರಾ ಮೊನ್ನೆ ಮೊನ್ನೆವರೆಗೂ ಚನ್ನಪಟ್ಟಣದ ಶಾಸಕರಾಗಿದ್ದ ಮಾಜಿ ಮುಖ್ಯಮಂತ್ರಿಗಳೂ ಆದ JDS ಪಕ್ಷದ ಮಾಜಿ ರಾಜ್ಯಾಧ್ಯಕ್ಷರೂ ಆಗಿರುವಂತಹ ಕುಮಾರಸ್ವಾಮಿಯವರು ಬಿಟ್ಕೊಟ್ಬಿಟ್ರ ಆ ಚನ್ನಪಟ್ಟಣವನ್ನು, ಯೋಗೀಶ್ವರ್ ನಿಂತ್ಕೊಳ್ಳಪ್ಪ ನೀನು ಅಂಥೇಳಿ ಪ್ರಶ್ನೆ ಬಂದಿದೆ. ಇಲ್ಲಿ ಚನ್ನಪಟ್ಟಣದಲ್ಲಿ ಪರಿಷತ್ ಸದಸ್ಯ C.P Yogeshwar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಳೆದ ವಾರ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದೆ, ಸಾಕಷ್ಟು ಚರ್ಚೆ ಮಾಡಿದೆ ನಾನು, ಆದಷ್ಟು ಬೇಗ ಅಭ್ಯರ್ಥಿ ಹೆಸರು ಸೂಚಿಸುವಂತೆ ಹೇಳಿದ್ದೇನೆ. HD Kumaraswamy ಅವರು ನೀನೇ ನಿಂತ್ಕೋ ಯೋಗೀಶ್ವರ್ ಅಂತ ನನಗೆ ಹೇಳಿದ್ರು. ಇದಕ್ಕೆ ಅಧಿಕೃತ ಅನುಮೋದನೆಯನ್ನು ಅವರೇ ಕೊಡಬೇಕೀಗ ಅಂತ ಹೇಳಿ ಒಂಥರ ಇದು ರಾಜಕೀಯವಾಗಿ ಕನ್ಸಿಡರ್ ಮಾಡಿದ್ರೆ ಒಂಥರ ಚೆಕ್ಮೇಟು, ಹೇಳಲೇಬೇಕಾದಂಥ ಒತ್ತಡವನ್ನು ರಾಜಕೀಯವಾಗಿ ಕ್ರಿಯೇಟ್ ಮಾಡುವಂತಹ ತಂತ್ರ. ಮೈತ್ರಿ ಪಕ್ಷದಿಂದ ಅಂತೂ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಯೋಗೇಶ್ವರ್ ಅನೌನ್ಸ್ ಮಾಡಿಕೊಂಡಿದ್ದಾರೆ.
ಸೂಚ್ಯವಾಗಿ ನಾನೇ ನಿಂತ್ಕೋಬೇಕು ಅಂತಾನು ಹೇಳಿದ್ದಾರೆ. ನಾನು ಕೂಡ ಈಗ ಅವರಿಂದ ಒಂದು ಅನುಮೋದನೆ ಕಾಯ್ತಾ ಇದ್ದೀನಿ. ನಿಂತ್ಕೊಳ್ಳೋದು ಅನ್ನೋದು ಬೇಡ, ಅವ್ರು ಕ್ಲಿಯರ್ ಆಗಿ ನೀವೇ ಹೇಳ್ಬಿಡಿ ಸರ್, ಬಂದು ಒಂದು ಮಾಧ್ಯಮಕ್ಕೆ ಹೇಳಿ ಅಂತ ಹೇಳಿದ್ದೀನಿ. ಮಾಧ್ಯಮಕ್ಕೆ ಹೇಳಿ ಅಧಿಕೃತವಾಗಿ ಘೋಷಣೆ ಆಗೋದು ಪಾರ್ಟಿನಲ್ಲಿ ಅದು. ಹೇಳಿದ್ದಾರೆ. ನಾವಿಬ್ರು ಚರ್ಚೆ ಮಾಡಿದ್ದೀವಿ, ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾನು ಹೇಳೋದು ಪಾರ್ಟಿ ಅದು ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ಅಧಿಕೃತವಾಗಿ ತಮ್ಮ NDA ಇಂದ ಅದಕ್ಕೆ ಅಭ್ಯರ್ಥಿಗಳು ಲಿಸ್ಟ್ ಬಿಡುಗಡೆ ಆಗುತ್ತೆ. ಆದ್ರೆ ನನಗೆ ಸೂಚನೆ ಕೊಡಬೇಕು ಕುಮಾರಸ್ವಾಮಿ ಅವರು, ಯಾಕಂದ್ರೆ ಅವ್ರು ನಮ್ಮ ನಾಯಕರಾಗಿದ್ದಾರೆ. ಈಗ ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿ, NDA ಕೇಂದ್ರದ ಮಂತ್ರಿಯಾಗಿ ಪ್ರಮುಖ ಸ್ಥಾನದವರಿಂದ ಅವರ ಸಹಮತನೂ ಬೇಕಾಗ್ತದೆ. ನಾನೇನ್ ಹೇಳ್ತಾ ಇದ್ದೀನಿ, ಗೊಂದಲ ಬೇಡ ಸರ್, ನೀವೇ ಬಂದು ಕ್ಲಿಯರ್ ಮಾಡಬೇಕು, ನೀವೇ ಬಹಿರಂಗವಾಗಿ ಹೇಳ್ಬೇಕು. ಯೋಗೇಶ್ವರ್ಗೆ ನಾನು ಹೇಳಿದ್ದೀನಿ ಕೆಲಸ ಮಾಡೋಕೆ ಅಂತ ಹೇಳಿ, ಅವಾಗ ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ. ಅವರು ಒತ್ತಡ ಬ್ಯುಸಿ ಇದ್ರು, ಸೆಂಟರ್ನಲ್ಲಿ ಈಗ ಪಾರ್ಲಿಮೆಂಟ್ ನಡೀತಾ ಇತ್ತು, ಬಂದಿದ್ದಾರೆ. ಒಂದ್ 2-3 ದಿವಸದಲ್ಲಿ ನಮ್ಗೆ ಹೇಳ್ತಾರೆ ಅನ್ನೋ ಒಂದು ಭಾವನೆ ಇಟ್ಕೊಂಡಿದೀವಿ. ಆ ತರ ಏನು ಆಗ್ಲಿಲ್ಲ. ನಾವು NDA ಅಭ್ಯರ್ಥಿ ಅಂತಂದ್ರೆ ಅವ್ರಿಗೆ ಕುಂತು ಮಾತಾಡ್ಬೇಕಾಗ್ತದೆ ಯಾವ ಚಿಹ್ನೆ ಅಂತೇಳಿ, ಆ ದ್ವಂದ್ವ ಇರಬಾರ್ದು ಅಂತೇಳಿ ಬೇಗ.
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಈಗ ಒಂದು ಕಡೆ ಕುಮಾರಸ್ವಾಮಿ ಅವರು ಈಗ ರಾಮನಗರ ಕಳ್ಕೊಂಡಿದ್ದಾರೆ, ಅವರು ಚನ್ನಪಟ್ಟಣ ಅವರು ಈಗ ರಾಜೀನಾಮೆ ಕೊಟ್ಟಾಯಿತು. ಪ್ರಶ್ನೆ ಏನು ಅಂತ ಹೇಳಿದ್ರೆ, ರಾಮನಗರನೂ ಕಳ್ಕೊಂಡ್ರು, ಚನ್ನಪಟ್ಟಣನೂ ಕಳ್ಕೊಂಡ್ರು, ಈ ಕಡೆ ಮಾಗಡಿಯನ್ನು ಕಳ್ಕೊಂಡ್ರು, ಇನ್ನು ಉಳ್ಕೊಳ್ಳೋದೇನು? ಕನಕಪುರ ಅಂತೂ ಇಲ್ಲ. ಇನ್ನೇನು ಉಳ್ಕೊಳ್ತಾ ಇದೆ ಈಗ ಕುಮಾರಸ್ವಾಮಿ ಅವರಿಗೆ ಅಂತ ಪ್ರಶ್ನೆ ಬರ್ತಾ ಇದೆ. ಈ JDS ಇರುವಂಥ ಕೆಲವೇ ಕೆಲವು ಜಿಲ್ಲೆಗಳ ಪೈಕಿ ರಾಮನಗರ ಕೂಡ ಕ್ರೂಷಿಯಲ್, ತುಂಬ ಮಹತ್ವದ ಜಿಲ್ಲೆ ಕುಮಾರಸ್ವಾಮಿ ಅವರ ಪಾಲಿಗೋ ಅಥವಾ JDS ಪಕ್ಷದ ಪಾಲಿಗೋ. ಈಗ ರಾಮನಗರದಲ್ಲೂ ಇಲ್ಲ, ಪಕ್ಕದ ಚನ್ನಪಟ್ಟಣದಲ್ಲೂ ಇಲ್ಲ, ಮಾಗಡಿಯಲ್ಲಿ ಮೊದಲೇ ಇಲ್ಲ, ಕನಕಪುರದಲ್ಲಂತೂ ಆಗಲ್ಲ, ಸದ್ಯಕ್ಕಾಗಲ್ಲ ಅಂತ ಬಂದು ಮಂಡ್ಯದ MP ಆಗಿ ಈಗೇನೋ ಮಿನಿಸ್ಟರ್ ಆಗಿದ್ದಾರೆ. ಹೀಗಿದ್ದಾಗ ಚನ್ನಪಟ್ಟಣವನ್ನು ಇಷ್ಟು ಸುಲಭಕ್ಕೆ ಯೋಗೀಶ್ವರವರು ಹೇಳುತ್ತಿರುವಷ್ಟು ಸಲೀಸಾಗಿ ಕುಮಾರಸ್ವಾಮಿಯವರು ಬಿಟ್ಟುಬಿಟ್ಟಿದ್ದಾರಾ? ಅಷ್ಟೀಸೆ ಕೊಟ್ಟುಬಿಡ್ತಾ ಇದ್ದಾರಾ ಚನ್ನಪಟ್ಟಣವನ್ನು ತೊಗೊಂಡು ಹೋಗಿ ಅಂಥೇಳಿ? ಅಲ್ಲಿಗೆ ಕುಮಾರಸ್ವಾಮಿಯವರು ಇನ್ನು ಮೇಲೆ ರಾಮನಗರದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಯೋಚನೆ ಮಾಡುವಂಥ ಕಾಲ ಶುರುವಾಗ್ತಾ ಇದೆಯಾ? ಯಾರ್ಯಾರು ಎಣಿಸದ ರೀತಿಯಲ್ಲಿ ರಾಮನಗರದಲ್ಲಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಸೋತು ಸುಣ್ಣ ಆಗಿದ್ರು. ಇಕ್ಬಾಲ್ ಹುಸೇನ್ ಇವ್ರ ಮೇಲೆ ಸೋತು ಬಿಟ್ಟಿದ್ರು. ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು. ಇದರ ಮಧ್ಯೆ ಚನ್ನಪಟ್ಟಣದಲ್ಲಿ ಯೋಗೀಶ್ವರ್ ವರ್ಸಸ್ ಕುಮಾರಸ್ವಾಮಿ ಅಂತ ಆದಾಗ ಕುಮಾರಸ್ವಾಮಿ ಅವ್ರದ್ದೇ ಅಲ್ಲಿ ಕೈ ಮೇಲಾಗಿತ್ತು, ಗೆದ್ದಿದ್ರು. ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯೋಗೀಶ್ವರ್ ಹೇಳ್ತಿರೋ ಅಷ್ಟು ಈಸಿಯಾಗಿ ಬಿಟ್ಬಿಟ್ಟಿದ್ದಾರಾ ಅಂತ.